ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. 2025-26ನೇ ಶೈಕ್ಷಣಿಕ ವರ್ಷ ಇನ್ನೇನು ಆರಂಭ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳೋದಕ್ಕೆ ಮುಂದಾಗಿದೆ. ಪ್ರತಿ ವರ್ಷ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳುವಂತೆ ಈ ವರ್ಷ ಕೂಡ 51,000 ಅತಿಥಿ ಶಿಕ್ಷಕರನ್ನು ಸರ್ಕಾರ ನೇಮಕ ಮಾಡ್ಕೊಳ್ತಾ ಇರುವಂಥದ್ದು. ಪ್ರಾಥಮಿಕ ವಿಭಾಗಕ್ಕೆ ಎಷ್ಟು ಸಾವಿರ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳುತ್ತೆ, ಪ್ರೌಢ ವಿಭಾಗಕ್ಕೆ ಎಷ್ಟು ಸಾವಿರ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಜೊತೆಗೆ ಆಯ್ಕೆಯ ವಿಧಾನ ಯಾವ ರೀತಿ, ಅರ್ಜಿಯನ್ನು ಯಾವ ರೀತಿ ಸಲ್ಲಿಸಬೇಕು, ಅರ್ಜಿಯ ಜೊತೆಗೆ ಯಾವೆಲ್ಲ ಸರ್ಟಿಫಿಕೇಟ್ಸ್ಗಳನ್ನು ಅಟ್ಯಾಚ್ ಮಾಡಬೇಕು ಮತ್ತು ವಿದ್ಯಾರ್ಹತೆ ಏನಿರುತ್ತೆ, ಇದೆಲ್ಲ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬಹಳಷ್ಟು ಜನ ಕೇಳ್ತಾ ಇದ್ರಿ ಗೆಸ್ಟ್ ಟೀಚರ್ಸ್ನ ಯಾವಾಗ ಕರೀತಾರೆ ಅಂತ. ಈ ತಿಂಗಳ ಎಂಡಲ್ಲಿ ಕರೀತಾರೆ ಅಂತ ಹೇಳಿದ್ದೆ. ಸೊ ಅದೇ ರೀತಿಯಾಗಿ ಈಗ ಆದೇಶ ಸರ್ಕಾರ ಹೊರಡಿಸಿದೆ. ಅರ್ಜಿಯನ್ನು ನೀವು ಸಲ್ಲಿಸಬೇಕು. ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅನ್ನೋದನ್ನು ಕೂಡ ತಿಳಿಸ್ತೀನಿ. ಈಗ ಪ್ರಾಥಮಿಕ ವಿಭಾಗಕ್ಕೆ ಒಟ್ಟು 40 ಅತಿಥಿ ಶಿಕ್ಷಕರನ್ನು ನೇಮಕ ಮಾಡ್ಕೊಳ್ತಾ ಇರುವಂಥದ್ದು. ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ 40,000 ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆಗಳಲ್ಲಿ 11,000 ಶಿಕ್ಷಕರು. ಸೊ ಒಟ್ಟಾರೆಯಾಗಿ 51,000 ಅತಿಥಿ ಶಿಕ್ಷಕರನ್ನು ನೇಮಕ ಮಾಡ್ಕೊಳ್ತಾ ಇರುವಂಥದ್ದು. ಓಕೆ, ಸೊ ಇಷ್ಟು ಹುದ್ದೆಗಳು ಖಾಲಿ ಇದೆ ಅನ್ನೋದು ನಮಗೆ ಮೇಲ್ನೋಟಕ್ಕೆ ತಿಳಿದು ಬರುತ್ತೆ. ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಸೊ ಅವರಿಗೆ ಒಂದು ಶೈಕ್ಷಣಿಕವಾಗಿ ಎಲ್ಲ ಪಾಠಗಳು ನಡಿಬೇಕು ಮತ್ತು ಶಿಕ್ಷಕರ ಕೊರತೆ ಆಗಬಾರ್ದು ಅನ್ನುವಂತಹ ಹಿನ್ನೆಲೆಯಲ್ಲಿ ಸರ್ಕಾರ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಂಡು ಪಾಠಗಳನ್ನು ಮಾಡಿಸುವಂತಹ ಪ್ರಯತ್ನವನ್ನು ಮಾಡ್ತಿದೆ. ಏನು ಒಳ ಮೀಸಲಾತಿ ವರದಿ ಬಂದ ನಂತರ GPSTR, HSTR ಮತ್ತು ಇನ್ನಿತರ ಎಲ್ಲ ನೋಟಿಫಿಕೇಷನ್ಗಳು ಆಗುತ್ತೆ. ಸೊ ನಿಮ್ಮ ಪ್ರಯತ್ನವನ್ನು ಮುಂದುವರಿಸಿ. ಯಾರಿಗೆಲ್ಲ ಈಗ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಸರಿ ಇರಲ್ಲ ಅಥವಾ ನಾವು ಜಾಬ್ ಮಾಡಲೇಬೇಕು ಅನ್ನುವಂತಹ ಅನಿವಾರ್ಯತೆ ಇರುತ್ತೆ, ಅಂಥವರಿಗೆ ನಮ್ಮ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಇರುವಂತಹ guestteacher ಪೋಸ್ಟ್ಗಳು ಬಹಳ ಉಪಯುಕ್ತ ಆಗುತ್ತೆ. ಯಾಕಂದರೆ ಬೇರೆ ಬೇರೆ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಹೋದಾಗ 4,000ರಿಂದ 5,000 ಮಾತ್ರ ಪೇ ಮಾಡುವಂಥದ್ದು ಅಥವಾ 10,000ದ ಒಳಗಡೆನೇ ವೇತನ ಇರುತ್ತೆ. ಅದಕ್ಕೆ ಹೋಲಿಸಿ ನೋಡಿದರೆ guestteacherಆಗಿ ವರ್ಕ್ ಮಾಡೋದು ಬಹಳ ಉತ್ತಮ. ಹಾಗಾದರೆ ಗೆಸ್ಟ್ ಟೀಚರ್ಸಿಗೆ ಎಷ್ಟು ಸ್ಯಾಲ್ರಿ ಇದೆ ಅಂತ ಅಂದರೆ, ಪ್ರಾಥಮಿಕ ವಿಭಾಗದಲ್ಲಿ ಆಯ್ಕೆ ಆದರೆ, ಅತಿಥಿ ಶಿಕ್ಷಕರಾಗಿ ನೇಮಕವಾದರೆ 12,000 ಇದೆ. ಇನ್ನು ಪ್ರೌಢ ವಿಭಾಗದಲ್ಲಾದರೆ 12,500 ವೇತನವನ್ನು ಸರ್ಕಾರ ನಿಗದಿ ಮಾಡಿದೆ. ಓಕೆ, ಸೊ ಇದನ್ನು ಪ್ರತಿ ತಿಂಗಳು ಕೊಡುವಂತಹ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಸರ್ಕಾರ ಪ್ರಯತ್ನ ಮಾಡ್ತಿದೆ. ಆದರೆ 2-3 ತಿಂಗಳಿಗೆ ಒಮ್ಮೆ ಪೇ ಮಾಡುವಂತಹ ವ್ಯವಸ್ಥೆ ಈಗಿದೆ. ಅದು ನಿಮ್ಮ ಒಂದು ಏನು ನೀವು ಪಾಠ ಮಾಡಿರ್ತೀರಿ, ಸೊ ಅದಕ್ಕೆ ಗೌರವಧನ ಖಂಡಿತವಾಗ್ಲೂ ಸಿಗುತ್ತೆ. ಓಕೆ, ಸೊ ಇದಿಷ್ಟು ವೇತನಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ. ಇನ್ನು ಅರ್ಜಿ ಯಾವ ರೀತಿ ಸಲ್ಲಿಸೋದು ಅಂತ ಅಂದರೆ, ನೀವು BO ಆಫೀಸ್ಗಳಲ್ಲಿ ವಿಚಾರಿಸಿ ಅಲ್ಲಿ ಎಲ್ಲೆಲ್ಲಿ ಯಾವ ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರನ್ನು ಆಯ್ಕೆ ಮಾಡ್ಕೊಳ್ತಾರೆ ಅನ್ನುವಂಥ ಒಂದು ಲಿಸ್ಟ್ ಇರುತ್ತೆ. ಸೊ ಅದ್ರ ಪ್ರಕಾರ ಯಾವ್ಯಾವ ಶಾಲೆಗಳಲ್ಲಿ ಖಾಲಿ ಇದೆಯೋ ಅಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು. ಮತ್ತು ಅಪ್ಲಿಕೇಶನ್ BO ಆಫೀಸಲ್ಲಿ ವಿಚಾರಿಸಿ ಅಲ್ಲಿ ಸಿಗುತ್ತೆ. ಇಲ್ಲದೇ ಇದ್ದರೆ ಹತ್ತಿರದಲ್ಲಿರುವಂತಹ ಒಂದು ಜೆರಾಕ್ಸ್ ಸೆಂಟ್ರ್ಗಳಲ್ಲೂ ಕೂಡ ಸಿಗುತ್ತೆ.
ಅದು ಸಿಗಲೇ ಇಲ್ಲ ಅಂದರೆ ನೀವೇನು ಮಾಡಿ, ನಿಮ್ಮ ಬಯೋಡಾಟಾ ಅಥವಾ ನಿಮ್ಮ ಒಂದು ರೆಸ್ಯೂಮನ್ನು ನೀವು ರೆಡಿ ಮಾಡಿಕೊಂಡು ಅದ್ರ ಜೊತೆಗೆ ನಿಮ್ಮ ಎಲ್ಲ ಮಾರ್ಕ್ಸ್ ಕಾರ್ಡುಗಳು, ಅಂದರೆ ನಿಮ್ಮ SLC, PUC, degree, D.Ed ಆಗಿದ್ದರೆ D.Ed ಅಥವಾ B.Ed certificates, ಜೊತೆಗೆ TET pass ಆಗಿದ್ದರೆ ಅದನ್ನು ಕೂಡ ಅಟ್ಯಾಚ್ ಮಾಡಿ. ಆದರೆ TET ಅಗತ್ಯ ಇಲ್ಲ ಇಲ್ಲಿ. ಯಾಕೆ ಹೇಳ್ತಿದ್ದೀನಿ ಅಂದರೆ, ನೀವು TET pass ಆಗಿದ್ದೀರಿ ಅಂತ ಅಂದರೆ ನಿಮ್ಮ ಒಂದು ಎಬಿಲಿಟಿ ಏನಿದೆ ಅನ್ನೋದು ಆಯ್ಕೆ ಮಾಡುವಾಗ ಪ್ರಾಧಿಕಾರಿಗಳಿಗೆ ತಿಳಿಯುತ್ತೆ. ಸೊ ಆದ್ದರಿಂದ ಅದು ನಿಮಗೆ ಅನುಕೂಲ ಆಗಲಿ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಹೇಳ್ತಾ ಇದ್ದೀನಿ. ಸೊ ನಿಮ್ಮ ಏನೆಲ್ಲ ಕೋರ್ಸ್ಗಳನ್ನು ಮಾಡಿದ್ದೀರಿ, MA ಆಗಿರ್ತಾರೆ, MA ಮಾಡಿರ್ತೀರಿ, MSc ಮಾಡಿರ್ತೀರಿ, ಸೊ ನಿಮ್ಮ ಸರ್ಟಿಫಿಕೇಟ್ಸ್ಗಳನ್ನು ಅಟ್ಯಾಚ್ ಮಾಡಿ, ಜೊತೆಗೆ ನಿಮ್ಮ ಕ್ಯಾಸ್ಟ್ ಇನ್ಕಮ್, ಜೊತೆಗೆ ನಿಮ್ಮ ಒಂದು ಅಕೌಂಟ್ ಡೀಟೇಲ್ಸು. ಸೊ ಇದು ಅಡಿಷ್ನಲ್ ಆಗಿ ಕೊಡುವಂಥದ್ದು. ಇಲ್ಲ ನಿಮಗೆ BO ಆಫೀಸಿಂದ ಆದೇಶ ಬರುತ್ತೆ, ಆವಾಗ ಕೊಟ್ಟರು ಕೂಡ ನಡೆಯುತ್ತೆ. ಓಕೆ, ಸೊ ಈಗ ನೀವು ಮೇನಾಗಿ ಕೊಡಬೇಕಾಗಿರೋದು ನಿಮ್ಮ ಬಯೋಡಾಟಾ, ನಿಮ್ಮ ರೆಸ್ಯೂಮ್. ಓಕೆ, ನಿಮ್ಮ ಬಯೋಡಾಟಾ ಏನು ರೆಡಿ ಮಾಡಿರ್ತೀರಿ ಅದ್ರ ಜೊತೆಗೆ ನಿಮ್ಮ ಮಾರ್ಕ್ಸ್ ಕಾರ್ಡ್ಸ್ಗಳನ್ನು ಅಟ್ಯಾಚ್ ಮಾಡಿ. ಅಪ್ಲಿಕೇಶನ್ ಸಿಕ್ಕರೆ ಅದನ್ನು ಫಿಲ್ ಮಾಡಿ, ಒಂದು ವೇಳೆ ಸಿಗದೇ ಇದ್ದರೆ ಬಯೋಡಾಟಾ ಇರುತ್ತಲ್ಲ, ಸೊ ಅದೇ ನಡೆಯುತ್ತೆ. ಲಾಸ್ಟ್ ಟೈಮ್ ನಾನು ಒಂದು ಅರ್ಜಿಯನ್ನು ಹಾಕಿದ್ದೆ, guestteacher ಅರ್ಜಿಯನ್ನು. ಅದು ನನಗೆ ಸಿಕ್ಕರೆ ನಾನು ಮತ್ತೊಮ್ಮೆ ಟೆಲಿಗ್ರಾಮಲ್ಲಿ ಅಪ್ಲೋಡ್ ಮಾಡ್ತೀನಿ. ಓಕೆ, ಸೊ ಇದು ನೀವು BO ಆಫೀಸ್ಗಳಲ್ಲಿ ಅಂದರೆ ಎಲ್ಲಿ ಯಾವೆಲ್ಲ ಶಾಲೆಗಳಲ್ಲಿ ಹುದ್ದೆಗಳು ಖಾಲಿ ಇರುತ್ತಲ್ಲ, ಸೊ ಅದನ್ನು ನೋಡಿಕೊಂಡು ವೇಕೆನ್ಸಿ ಲಿಸ್ಟು ನಿಮಗೆ BO ಆಫೀಸಲ್ಲಿ ಸಿಗುತ್ತೆ. ಸೊ ಅದನ್ನು ವಿಚಾರಿಸ್ಕೊಂಡು ಹಾಕಿ. ಓಕೆ, ನಿಮ್ಮ ಸುತ್ತಮುತ್ತ ಇರುವಂತಹ 4-5 ಶಾಲೆಗಳು ಏನಾದರೂ ಇದ್ದರೆ ಅಲ್ಲಿ ಎಲ್ಲ ಶಾಲೆಗಳಿಗೂ ಅರ್ಜಿಯನ್ನು ಹಾಕಿ. ಸೊ ಎಲ್ಲಿ ಆಯ್ಕೆ ಆಗ್ತೀರಿ, ನಿಮಗೆ ಎಲ್ಲಿ ಓಡಾಡೋದಕ್ಕೆ ಅನುಕೂಲ ಆಗುತ್ತೆ, ಸೊ ಅಂತಹ ಶಾಲೆಗಳಿಗೆ ಜಾಯ್ನ್ ಆಗೋದು ಒಳ್ಳೆಯದು. ಓಕೆ, ಸೊ ಇದಿಷ್ಟು ಏನಾಯಿತು ಅರ್ಜಿಯನ್ನು ಸಲ್ಲಿಸುವಂತಹ ವಿಧಾನ. ಸೊ ವೇತನದ ಬಗ್ಗೆ ಹೇಳಿದ್ದೀನಿ, ಆಮೇಲೆ ಅರ್ಜಿ ಹಾಕೋದ್ರ ಬಗ್ಗೆ ಹೇಳಿದ್ದೀನಿ. TET ಇದಕ್ಕೆ ಅಗತ್ಯ ಇಲ್ಲ. ಆ ಸರ್ಟಿಫಿಕೇಟನ್ನು ಕೊಟ್ಟರೆ ನಿಮ್ಮ ಎಬಿಲಿಟಿಯನ್ನು ಒಂದು ಆಯ್ಕೆ ಪ್ರಾಧಿಕಾರಕ್ಕೆ ತಿಳ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಸೊ ಇದಿಷ್ಟು ಪ್ರಮುಖ ಮಾಹಿತಿಯಾಗಿತ್ತು. ಈಗ ಬಹಳಷ್ಟು ಜನರ ತಲೆಯಲ್ಲಿ ಬರೀ ಗೆಸ್ಟ್ ಟೀಚರ್ಸ್ನೇ ತುಂಬಿಕೊಂಡು ಪಾಠ ಮಾಡ್ತಾ ಹೋದರೆ ನಾವು ಯಾವಾಗ ಪರ್ಮನೆಂಟ್ ಟೀಚರ್ಸ್ ಆಗೋದು ಅನ್ನೋದು ಎಲ್ಲರ ಮನಸ್ಸಿಗೂ ಬರುವಂತಹ ವಿಚಾರ ಅಲ್ವಾ? ಖಂಡಿತವಾಗ್ಲೂ ನೋಟಿಫಿಕೇಷನ್ ಆಗುತ್ತೆ, ಬಟ್ ಈಗ ಒಳ ಮೀಸಲಾತಿ ವರದಿ ಆಗಬೇಕು, ಅದನ್ನ ವರದಿ ತಯಾರು ಮಾಡಿ ಬಿಡೋದಕ್ಕೆ ಬಹಳಷ್ಟು ಟೈಮ್ ತಗೊಳ್ಳುತ್ತೆ. ಸೊ ಆದ್ದರಿಂದ ನೀವು ಒಂದು ವರ್ಷದ ಅವಧಿಯನ್ನು ಆರಾಮಾಗಿ ಗೆಸ್ಟ್ ಟೀಚರಾಗಿ ಮುಗಿಸ್ಬೋದು. ಸೊ ಇದ್ರ ಜೊತೆಗೆ ನಿಮ್ಮ ಅಭ್ಯಾಸವನ್ನು ಮುಂದುವರಿಸ್ತಾ ಹೋಗಿ. TET ಕಾಲ್ ಆಗುತ್ತೆ, ಜೊತೆಗೆ ಈ ಒಳ ಮೀಸಲಾತಿ ವರದಿ ಬಂದ ನಂತರವೇ ನಿಮಗೆ ಎಲ್ಲ ನೋಟಿಫಿಕೇಷನ್ಗಳಾಗುವಂಥದ್ದು. ಸೊ ಸಾಕಷ್ಟು ಅವಕಾಶಗಳು, ಸಮಯದ ಅವಕಾಶ ಇದೆ ನಿಮಗೆ ಓದೋದಕ್ಕೆ. ನಾವು ಜಾಬ್ ಮಾಡ್ತಾನೆ ಓದ್ತೀವಿ ಅನ್ನೋರಿಗೆ ಇದೊಂದು ಒಳ್ಳೆಯ ಅವಕಾಶ ಅಂತ ಅಂದ್ಕೊಳ್ತೀನಿ. ಓಕೆ, ಸೊ ಇದಿಷ್ಟು ಇವತ್ತಿನ ಪ್ರಮುಖ ಮಾಹಿತಿಯಾಗಿತ್ತು. ಗೆಸ್ಟ್ ಟೀಚರ್ಸ್ ಬಗ್ಗೆ ಏನಾದರೂ ನಿಮಗೆ ಡೌಟ್ಸ್ಗಳಿದ್ದರೆ ಕಮೆಂಟ್ ಮಾಡಿ, ಸಾಧ್ಯವಾದಷ್ಟು ಉತ್ತರಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಇದಿಷ್ಟನ್ನು ತಿಳಿಸ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.